ನಮಸ್ಕಾರ, ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ ಚಪಾತಿ ಅಥವಾ ರೊಟ್ಟಿ ಜೊತೆ ಮಾಡ್ತಕ್ಕಂಥ ಒಂದು ಸೈಡ್ ಡಿಶ್ಶು ತಾಳಿಸಿದ ಸೊಪ್ಪನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ ತಾಳಿಸಿದ ಸೊಪ್ಪು ಮಾಡೋದಕ್ಕೆ ನಾನಿಲ್ಲಿ ಕೋಲಣ್ಣೆ ಸೊಪ್ಪು ಅಥವಾ ಅಣ್ಣೆ ಸೊಪ್ಪನ್ನು ತೊಗೊಂಡಿದ್ದೇನೆ. ಈ ಸೊಪ್ಪನ್ನು ತೊಗೊಂಡು ಸ್ವಚ್ಛವಾಗಿ ಸೋಸಿ ತೊಳೆದು ಎತ್ತಿಟ್ಕೊಂಡಿದ್ದೇನೆ. ಒಗ್ಗರಣೆಗೆ ನಾನು ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೇನೆ, ಉದ್ದಿನಬೇಳೆ ತೊಗೊಂಡಿದ್ದೇನೆ, ಒಣಮೆಣಸಿನ್ಕಾಯಿ, ಒಂದು ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೇನೆ, ಕರಿಬೇವು ಮತ್ತು ಈರುಳ್ಳಿ ತೊಗೊಂಡಿದ್ದೇನೆ. ಮೊದಲಿಗೆ ಈ ಸೊಪ್ಪನ್ನು ನಾವು ಬೇಯೋದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಈ ಸೊಪ್ಪನ್ನು ಬೇಯೋದಕ್ಕೆ ಹಾಕ್ಕೊಳ್ಬೇಕಾದ್ರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಬೇಡ್ರಿ. ಈ ಸೊಪ್ಪು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಹಾಕಿ ನೀವು ಸೊಪ್ಪನ್ನು ಬೇಯೋದಕ್ಕೆ ಇಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಚಿಕ್ಕ ಕಪ್ನಷ್ಟು ನೀರನ್ನು ಹಾಕಿ ಈ ಸೊಪ್ಪನ್ನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ಈ ಸೊಪ್ಪನ್ನು ಬೇಯೋದಕ್ಕೆ ಇಟ್ಕೊಂಡು ಎರಡು ನಿಮಿಷ ಆದಮೇಲೆ ಈ ಸೊಪ್ಪನ್ನು ಚೆನ್ನಾಗಿ ಕೈ ಆಡ್ಕೊಳ್ಬೇಕಾಗತ್ತೆ. ಆಗ ಮೇಲೆ ಕೆಳಗೆ ಇರ್ತಕ್ಕಂಥ ಸೊಪ್ಪು ಚೆನ್ನಾಗಿ ಬೇಯುತ್ತೆ. ಈಗ ನೋಡ್ತಾ ಇದ್ದೇನೆ ಸೊಪ್ಪು ಬೆಂದಿದೆಯಾ ಇಲ್ಲ ಅಂತ. ಇದು ಅರ್ಧ ಬೆಂದಿದೆ ಸೊಪ್ಪು. ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟಿದ್ದೇನೆ. ಈಗ ಸೊಪ್ಪು ಬೆಂದಾಗಿದೆ. ಈ ಸೊಪ್ಪನ್ನು ನಾನು ಬಸ್ಕೊಳ್ತಾ ಇದ್ದೇನೆ. ಇದರಲ್ಲಿರ್ತಕ್ಕಂಥ ನೀರು ಮತ್ತು ಸೊಪ್ಪನ್ನು ಬೇರೆ ಮಾಡ್ಕೊಳ್ತಾ ಇದ್ದೇನೆ. ಇದರ ಇದ್ರಾಗಿಂದ ಇದ್ರಾಗಿಂದ ಬಸ್ತಿರ್ತಕ್ಕಂಥ ನೀರನ್ನು ನೀವು ಸಾರಿಗೆ ಸಹ ನೀವು ಹಾಕ್ಕೊಳ್ಬೋದು. ಈಗ ಸೊಪ್ಪನ್ನು ಸೋಸ್ ಬಸ್ಕೊಂಡಾಗಿದೆ. ಈ ಬಸ್ತಿರ್ತಕ್ಕಂಥ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಟೀ ಸ್ಪೂನ್ನಷ್ಟು ಒಂದು ಸ್ಪೂನ್ನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೇನೆ. ಇದು ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ ಈ ಸೊಪ್ಪು. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೇನೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೇನೆ, ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಇಲ್ಲಿ ಒಣಮೆಣಸಿನ್ಕಾಯಿ ಬೇಕಂದರೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಹಸಿಮೆಣಸಿನ್ಕಾಯಿ ಬೇಕು ಅಂದರೆ ಹಸಿಮೆಣಸಿನ್ಕಾಯಿನೂ ಸಹ ನೀವು ಹಾಕಿ ಒಗ್ಗರಣೆ ಮಾಡ್ಕೊಳ್ಬೋದು. ಈಗ ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಈಗ ಬೆಂದಾಗಿದೆ ಈರುಳ್ಳಿ. ಇದಕ್ಕೆ ನಾವು ಅರಿಶಿನ ಪುಡಿ ಏನು ಹಾಕಬೇಕಾಗಿಲ್ಲ, ಇದಕ್ಕೆ ಮಸಾಲೆ ಪುಡಿ, ಖಾರ ಪುಡಿ ಏನೂ ಬೇಕಾಗಿಲ್ಲ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಸೈಡ್ ಡಿಶ್ಶು ತುಂಬ ರುಚಿಯಾಗಿರುತ್ತೆ. ಈಗ ಬೆಂದಿರ್ತಕ್ಕಂಥ ಒಗ್ಗರಣೆಗೆ ನಾನು ಬಸ್ದಿಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ತುರಿದಿರ್ತಕ್ಕಂಥ ಕೊಬ್ಬರಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡಿದರೆ ತಾಳಿಸಿದ ಸೊಪ್ಪು ಸಿದ್ಧವಾಗುತ್ತೆ. ಹೇರಳವಾಗಿ ವಿಟಮಿನ್ಸು, ಮಿನರಲ್ಸು ಹೇರಳವಾಗಿದೆ. ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಈ ಸೊಪ್ಪನ್ನು ಉಪಯೋಗಿಸಿ ನೀವು ತಾಳಸಿದ ಸೊಪ್ಪನ್ನು ಮಾಡಿದರೆ. ಈ ತಾಳಸಿದ ಸೊಪ್ಪಿಗೆ ನಾನಿಲ್ಲಿ ಕೋಲಣೆ ಸೊಪ್ಪು ತೊಗೊಂಡಿದ್ದೇನೆ. ಇದೇ ಥರ ನೀವು ಹರವೆ ಸೊಪ್ಪು ತೊಗೊಳ್ಬೋದು, ಮತ್ತು ಹೊನಗನಿ ಸೊಪ್ಪು ತೊಗೊಳ್ಬೋದು. ಯಾ ಈ ಯಾವ ಸೊಪ್ಪಿಂದನೂ ಸಹ ನೀವು ತಾಳಸಿದ ಸೊಪ್ಪನ್ನು ಮಾಡ್ಬೋದು. ಈಗ ನಾನು ತಾಳಸಿದ ಸೊಪ್ಪನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೇನೆ.
ಈಗ ಇದು ರೊಟ್ಟಿ ಮತ್ತು ಚಪಾತಿಗೆ ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಈ ತಾಳ್ಸಿದ ಸೊಪ್ಪಿನ ಜೊತೆ ಗಟ್ಸೊಪ್ಪು ಮಾಡ್ಕೊಂಡಿದ್ದೇನೆ ಮತ್ತು ಸೊಪ್ಪಿನ ಪಚಡಿಯನ್ನು ಮಾಡ್ಕೊಂಡಿದ್ದೇನೆ. ಒಂದು ಸರ್ತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೇನೆ. ಧನ್ಯವಾದ.